ಮಹಿಳೆಯರಿಗೆ ಮೂವತ್ತ ಮೂರು ಶೇಕಡ ಮೀಸಲಾತಿ ನೀಡಲು ಬಹಳಷ್ಟು ಹೋರಾಟಗಳು ನಡೆದಿದ್ವು. ಆದರೆ ದೇಶದ ಮಹಿಳೆಯರಿಗೆ ಮೂವತ್ತ ಮೂರು ಶೇಕಡ ಮೀಸಲಾತಿಯನ್ನ ನೀಡಿ ಅವರ ಕನಸುಗಳನ್ನ ನನಸು ಮಾಡಿದ್ದು ನಮ್ಮ ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಎಂದು ವಿಧಾನ ಪರಿಷತ್ ಸದಸ್ಯೆ ಭಾರತಿ ಶೆಟ್ಟಿ ಹೇಳಿದ್ದಾರೆ. ಲೋಕಸಭಾ ಚುನಾವಣೆ ಪ್ರಯುಕ್ತ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ವತಿಯಿಂದ ಸೋಮವಾರದಂದು ಕೊಲ್ಯದ ಕುಲಾಲ ಭವನ ಸಭಾಂಗಣದಲ್ಲಿ ನಡೆದ ನಾರಿ ಶಕ್ತಿ ಸಮಾವೇಶವನ್ನ ಉದ್ಘಾಟಿಸಿ ಅವರು ಮಾತನಾಡಿದರು. ಕನಸು ಎಲ್ಲರೂ ಕಾಣ್ತಾರೆ, ಅದನ್ನ ನನಸು ಮಾಡೋ ತಾಕತ್ತು ಪ್ರಧಾನಿ ಮೋದಿಗೆ ಮಾತ್ರ ಇರೋದು. ಮಹಿಳಾ ಸಬಲೀಕರಣಕ್ಕೆ ವಿವಿಧ ಯೋಜನೆಗಳನ್ನ ಕೇಂದ್ರದ ಮೋದಿ ಸರ್ಕಾರ ಹಮ್ಮಿಕೊಂಡಿದೆ. ದೇಶದ ರಾಷ್ಟ್ರಪತಿ, ಪ್ರಧಾನಿ, ವಿತ್ತ ಸಚಿವರನ್ನ ಏಕವಚನದಲ್ಲಿ ಸಂಬೋಧಿಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಂಸ್ಕಾರ ಕಲಿಯುವ ಅಗತ್ಯತೆ ಇದೆ ಎಂದರು. ಬಿಜೆಪಿ ಲೋಕಸಭಾ ಅಭ್ಯರ್ಥಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಮಾತನಾಡಿ, ಮೋದಿ ಆಡಳಿತದಲ್ಲಿ ಲೋಕಸಭೆಗೆ ಸ್ಪರ್ಧಿಸುವ ಅವಕಾಶ ಸಿಕ್ಕಿದ್ದು ನನ್ನ ಪುಣ್ಯ. ನಾಮಪತ್ರದ ಠೇವಣಿಯ ಇಪ್ಪತ್ತ ಒಂದು ಸಾವಿರ ರೂಪಾಯಿಗಳನ್ನ ನನಗೆ ಮಹಿಳೆಯರೇ ಕೊಟ್ಟರು. ಇನ್ನೂರು ಕೋಟಿ ಐನೂರು ಕೋಟಿ ಆಸ್ತಿ ಘೋಷಿಸುವ ಕಾಂಗ್ರೆಸ್ಗರಿಗೆ ನನಗೆ ಮಹಿಳೆಯರು ನೀಡಿದ ಈ ಠೇವಣಿ ಹಣ ಲೆಕ್ಕಕ್ಕಿರಕ್ಕಿಲ್ಲ. ಆದ್ರೆ ಸೇನೆಯಲ್ಲಿ ಸೇವೆ ಸಲ್ಲಿಸಿ ಲೋಕಸಭಾ ಅಭ್ಯರ್ಥಿಯಾಗಿರೋ ನನ್ನಂತವನಿಗೆ ಬಿಜೆಪಿ ಪಕ್ಷದವರೇ ಅಲ್ಲದ ಮೋದಿ ಪರಿವಾರದ ಆ ಮಹಿಳೆಯರು ನನ್ನನ್ನ ಆಶೀರ್ವದಿಸಿ ನೀಡಿದ ಠೇವಣಿ ಹಣ ಅತ್ಯಮೂಲ್ಯ ಎಂದ್ರು. ಎಲ್ಲಾ ತಾಯಂದಿರು ಒಟ್ಟಾಗಿ ಮುಷ್ಟಿ ಹಿಡಿದು ಶಕ್ತಿ ನೀಡಿದ್ರೆ ಈ ಚುನಾವಣೆ ಸಲೀಸಾಗಿ ಗೆಲ್ಬಹುದು ಎಂದ್ರು. ಬಿಜೆಪಿ ಮಹಿಳಾ ಮೋರ್ಚಾದ ಜಿಲ್ಲಾಧ್ಯಕ್ಷೆ ಮಂಜುಳಾ ರಾವ್, ಬಿಜೆಪಿ ಮಂಗಳೂರು ಮಂಡಲ ಅಧ್ಯಕ್ಷರಾದ ಜಗದೀಶ್ ಆಲ್ವಾ ಕುವೇತಬೈಲ, ಜಿಲ್ಲಾ ಉಪಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಬಿಜೆಪಿ ಜಿಲ್ಲಾ ಮಹಿಳಾ ಕಾರ್ಯ ಸಂಚಾಲಕರಾದ ಕಸ್ತೂರಿ ಪಂಜ, ಧನಲಕ್ಷ್ಮಿ ಗಟ್ಟಿ, ಮಹಿಳಾ ಮೋರ್ಚಾ ಜಿಲ್ಲಾ ಕೋಶಾಧಿಕಾರಿ ಸುಮನಾ ಶರಣ್, ಜಿಲ್ಲಾ ಕಾರ್ಯದರ್ಶಿ ಪೂರ್ಣಿಮಾ ಶೆಟ್ಟಿ, ಫಲಾನುಭವಿ ಸಂಪರ್ಕದ ಜಿಲ್ಲಾ ಸಹ ಸಂಚಾಲಕರಾದ ಜಯಶ್ರೀ ಕರ್ಕೇರ, ಮಂಡಲ ಉಪಾಧ್ಯಕ್ಷರು ಮಹಿಳಾ ಮೋರ್ಚಾದ ಪ್ರಭಾರಿ ಸುಮಾನಾ ಶೆಟ್ಟಿ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು.
ಒಂಜಿ ಪೇಪರ್ ದತ್ತು ನಿಕುಲು ತೂಲೆ ಜಾಸ್ತಿ ದಾಲ ಪನ್ಪುಜಿ. ಎರಡು ಸಾವಿರದ ಎಂಟು ಇನ್ನು ಏಪ್ರಿಲ್ ಎಣ್ಮ ಏಪ್ರಿಲ್ ಎಣ್ಮ ಪಾಠ ಒಂಜಾಂಡ್ಲ ನ್ಯೂಸ್ ಭ್ರಷ್ಟಾಚಾರದ ಬಗ್ಗೆ ಅತನ ಭಯೋತ್ಪಾದನೆದ ಬಗ್ಗೆ ಇಜ್ಜಿಂದಾಂಡ ನಿಕುಲೇ ಪನ್ಲೆ. ದೇಶದ ಓಲ್ ತುಂಡಲ ಸಮಸ್ಯೆ ಎರಡ್ ಸಾವಿರದ ನಾಲ್ಕು ಪದ್ನಾಲ್ಕು ನಡು ಓಲ್ ತುಂಡಲ ನಕ್ಸಲ್ ಚಟುವಟಿಕೆ, ಓಲ್ ತೊಂಡಲ ಭಯೋತ್ಪಾದನೆ, ಓಲ್ ತೊಂಡಲ ಭ್ರಷ್ಟಾಚಾರ. ಭ್ರಷ್ಟಾಚಾರ ಮನ್ಪೆರೆ ಬುಡ್ತಿನ ಜಾಗ ಇಜ್ಜ, ಪ್ರತಿಯೊಂದು ವಿಷಯ ಇಲ್ಲ ಭ್ರಷ್ಟಾಚಾರ. ಎರಡ್ ಸಾವಿರದ ಪದ್ನಾಲ್ಕು ಪಕ್ಕದ ವ್ಯತ್ಯಾಸ ನಿಕೊಳ್ತಾರೆ. ಆಡಳಿತ ವ್ಯವಸ್ಥೆನ ಸರಿದಾರಿ ಕಂತದ್ದು ಪ್ರಾಮಾಣಿಕವಾದ ಜನಕಲ್ನ ಬೇನೆಗೆ ಸ್ಪಂದನೆ ಕೊಡ್ತೀನಿ ಅಂಚಿನ ಪ್ರಧಾನಮಂತ್ರಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ವಿಶೇಷವಾದ ಮಹಿಳಾ ಶಕ್ತಿ ನಿಕುಲರಿಗೆ ಸದಾ ಚಿರಋಣಿ ಆದ ನರೇಂದ್ರ ಮೋದಿ ನಿ ಪೊಂಜನಗಳಿಗೆ ಸ್ವಾಭಿಮಾನದ ಬದುಕು ಕೊಡ್ತಿನಾರು. ಅರ್ನ ಪ್ರತಿಯೊಂದು ಯೋಜನೆ ದತ್ತುಲೆ ಅವರು ಟಾಯ್ಲೆಟ್ ಕೊರ್ಪನ ಯೋಜನೆ ಆದಪ್ಪು, ಪ್ರಧಾನಮಂತ್ರಿ ಆವಾಸ್ ಯೋಜನೆ ಆದಪ್ಪು, ಪ್ರಧಾನಮಂತ್ರಿ ಜನ್ಧನ್ ಯೋಜನೆ ಆದಪ್ಪು, ಅದನ್ನ ಪ್ರಧಾನಮಂತ್ರಿ ಈಗ ಉಜ್ವ ಉಜ್ವಲ ಯೋಜನೆ ಅದು, ಆಯುಷ್ಮಾನ್ ಯೋಜನೆ ಅದು, ಕಿಸಾನ್ ಸಮ್ಮಾನ್ ಅದು, ಈ ರೀತಿ ಪ್ರತಿಯೊಂದು ಯೋಜನೆ ಅಲ್ಲ ಅವು ಮಹಿಳೆಯರನ್ನ ಕೇಂದ್ರೀಕೃತವಾದ ಮಂದಿನ ಯೋಜನೆ. ಮಹಿಳೆಯರನ್ನ ಬಂಗದಾದ, ಮಹಿಳೆಯರನ್ನ ಸಮಸ್ಯೆದಾದ ಅಕಲು ಪ್ರತಿಯೊಂದು ಸರಿಲ್ಲ ಕೈ ನೀಡಿನಂಚಿನ ಅವಶ್ಯಕತೆ ಉಂಟು, ಇಲ್ಲ ನಡಪವನ ಅವಶ್ಯಕತೆ ಪೊಂಜನಕ್ಲೆಗೊಂಡು, ಇಲ್ಲದ ಸಂಸ್ಕೃತಿನ ಒರಿಪವನಂಚಿನ ಅವಶ್ಯಕತೆ ಪೊಂಜನಕ್ಲುಂಡು, ನಮ್ಮ ಕುಟುಂಬ ಪದ್ಧತಿನ ಒರಿಪವನಂಚಿನ ಅವಶ್ಯಕತೆ ಪೊಂಜನಕ್ಲೆಗೊಂಡು ಒಂದು ಅರ್ಥ ಮಂತೊಂದಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಮಸ್ತ್ ಪ್ರಧಾನಮಂತ್ರಿ ಇಲ್ಲಿ ಇದ್ದ ಕಲ್ಪನೆನೇ ಹೆಚ್ಚು ಹೊರಾಡೆ ಕೊಯ್ಬಕ ಪಾಪದಕಲ ಬಂಗನೆ ಗೊತ್ತು. ಅಂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಒಂಜಿ ಸ್ವಾಭಿಮಾನದ ಬದುಕು ಕೊರ್ನ ಈ ಪಂಜನಕುಲಿ ರಾಷ್ಟ್ರ ನಿರ್ಮಾಣದ ಕಾರ್ಯಡೆ ತೊಡಗಿಸಾರೆ ಸಾಧ್ಯ ಉಂಡು. ಬೊಕ್ಕ ಪಂಜನಕುಲು ರಾಷ್ಟ್ರ ನಿರ್ಮಾಣದ ಕಾರ್ಯಡೆ ತೊಡಗಿಸಾಯಣ ಭಾರತ ಖಂಡಿತವಾಗ್ಲ ವಿಶ್ವಗುರುತ ಸ್ಥಾನಮಾನಕ್ಕೆ ಬೋದು ಉಂಟು ಪನ್ಪೇನೆ ನಂಬದ ಬದುಕಿನಂಚಿನ ವ್ಯಕ್ತಿ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ. ಅಂಚಾದ್ರೆ ನಿಗಳ ವಿನಂತಿ ಮನ್ಪುನೆ, ನಮಗೊಂದು ಅವಕಾಶ.
ಅಟಲ್ ಬಿಹಾರಿ ವಾಜಪೇಯಿ ಅವರು, ಇವರನ್ನು ನಾವು ಯಾವತ್ತೂ ಮರೀಲಿಕ್ಕೆ ಆಗುದಿಲ್ಲ. ಇವತ್ತು ಪ್ರಥಮ ಬಾರಿಗೆ ಸ್ವಸಹಾಯ ಸಂಘಗಳಿಗೆ ಸುತ್ತು ನಿಧಿಯನ್ನು ಕೊಟ್ಟರೆ, ಇವತ್ತು ನರೇಂದ್ರ ಮೋದಿ ಅವರು ಸಾವಿರದ ಎಂಟುನೂರು ಕೋಟಿ ರೂಪಾಯಿಯನ್ನ ನಮ್ಮ ಸ್ವಸಹಾಯ ಸಂಘಗಳಿಗೆ ಬಡ್ಡಿ ರಹಿತ ಸಾಲದ ರೂಪದಲ್ಲಿ ಕೊಟ್ಟಿದ್ರು. ನೀವೆಲ್ಲ ತಗೊಳ್ತಾ ಇದ್ದೀರಿ ಅನೇಕರು ನಿಮ್ಮ ನಿಮ್ಮ ಸಂಘ ಸಂಸ್ಥೆಯಲ್ಲಿ ಬಡ್ಡಿ ರಹಿತವಾದ ಒಂದು ಲಕ್ಷ ಐವತ್ತು ಸಾವಿರ, ಎರಡು ಲಕ್ಷ, ಹತ್ತು ಲಕ್ಷ ಎಲ್ಲ ಒಂದೊಂದು ಸಂಘಗಳು ತಗೊಳ್ಳುವಂತ ವ್ಯವಸ್ಥೆಯಲ್ಲಿ ಇವತ್ತು ನಾವಿದ್ದೇವೆ. ಮಹಿಳಾ ಸಬಲೀಕರಣ ಆರ್ಥಿಕವಾಗಿ ಇವತ್ತು ಮುದ್ರಾ ಯೋಜನೆ ಮಾಡಿದ್ರು, ಸ್ಟ್ಯಾಂಡ್ ಅಪ್ ಯೋಜನೆ ಮಾಡಿದ್ರು, ಸ್ಟಾರ್ಟ್ಅಪ್ ಯೋಜನೆ ಮಾಡಿದ್ರು. ಇವತ್ತು ಮುದ್ರಾ ಯೋಜನೆಯಲ್ಲಿ ಶೇಕಡ ಅರವತ್ತೊಂಬತ್ತರಷ್ಟು ಮಹಿಳೆಯರು ಉದ್ಯಮಿಗಳಾಗಿದ್ದಾರೆ. ಸ್ಟ್ಯಾಂಡ್ ಅಪ್ ಯೋಜನೆಯಲ್ಲಿ ಶೇಕಡ ನಲವತ್ತೈದರಷ್ಟು ಇದ್ದಾರೆ. ಸ್ಟಾರ್ಟ್ಅಪ್ ಯೋಜನೆಯಲ್ಲಿ ಶೇಕಡ ಎಂಬತ್ತೊಂದರಷ್ಟು ಮಹಿಳೆಯರು ಅದರ ಲಾಭವನ್ನು ಪಡೆದಿದ್ದಾರೆ. ಮೊನ್ನೆ ಅಷ್ಟೇ ಒಂದು ನಾನು ಕಾರ್ಯಕ್ರಮದಲ್ಲಿ ಒಂದು ಹೆಣ್ಮಗಳು ಎದ್ದು ನಿಂತು ಹೇಳಿದ್ರು, ಸ್ಟಾರ್ಟ್ಅಪ್ ಯೋಜನೆಯಲ್ಲಿ ನಾನು ಒಂದೂವರೆ ಕೋಟಿ ಸಾಲವನ್ನು ತೆಗೆದುಕೊಂಡಿದ್ದೇನೆ, ಅದರಲ್ಲಿ ನಲವತ್ತು ಲಕ್ಷ ರೂಪಾಯಿ ನನಗೆ ಸಬ್ಸಿಡಿ ಬಂತು, ಆಮೇಲೆ ನಾನು ನೂರು ಜನರಿಗೆ ಉದ್ಯೋಗ ಕೊಟ್ಟಿದ್ದೇನೆ ಅಂತ. ಎಷ್ಟು ಹೆಮ್ಮೆ ಆಗುತ್ತೆ ನಮಗೆ. ಒಂದು ನಮ್ಮ ನರೇಂದ್ರ ಮೋದಿ ಮಾಡಿದಂಥ ಕೆಲಸದಿಂದ ಇವತ್ತು ಸಮಾಜದಲ್ಲಿರ್ತಕ್ಕಂಥ ಶೇಕಡ ಐವತ್ತು, ಅರವತ್ತು, ಎಪ್ಪತ್ತು ಪರ್ಸೆಂಟ್ ಮಹಿಳೆಯರು ಉದ್ಯಮಿಗಳಾಗಿ ಸಾಲವನ್ನು ತೆಗೆದುಕೊಂಡು ಒಂದು ತಮ್ಮದೇ ಆದ ಆರ್ಥಿಕ ವ್ಯವಸ್ಥೆಯನ್ನ ಸದೃಢವಾಗಿ ಮಾಡುವುದನ್ನು ನಾವು ಇಲ್ಲಿ ನೋಡಿದ್ದೇವೆ. ಅದೇ ರೀತಿ ನಾವಿವತ್ತು ವಿಶ್ವಕರ್ಮ ಯೋಜನೆ, ಬಹುಶಃ ನಮ್ಮ ಇಡೀ ದೇಶದಲ್ಲಿ ಕರ್ನಾಟಕ ವಿಶ್ವಕರ್ಮ ಯೋಜನೆಯಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ. ನೀವೆಲ್ಲರೂ ಕೂಡ ಅನೇಕರು ಅದರ ಆನ್ಲೈನ್ ಮುಖಾಂತರ ನೋಂದಣಿ ಮಾಡಿರ್ಬೋದು, ಟೈಲರಿಂಗ್ ಆಗಿರ್ಬೋದು ಅಥವಾ ಅನೇಕ ಬೇರೆ ಬೇರೆ ಕಲೆಗಳಿಗೆ ಸಂಬಂಧಪಟ್ಟ ಚಾಪೆ ಮಾಡೋದು, ಮಡಕೆ ಮಾಡೋದು, ಈ ರೀತಿ ಬೇರೆ ಬೇರೆ ಎಂಬ್ರಾಯ್ಡ್ರಿ, ಇದಕ್ಕೆಲ್ಲ ಒಂದು ಲಕ್ಷದವರೆಗೆ ಸಾಲವನ್ನು ಕೊಡ್ತಾರೆ. ಹದಿನೈದು.
ಸಾವಿರದ ಸಲಕರಣೆಗಳು, ಸಂಬಂಧಪಟ್ಟ ಸಲಕರಣೆಗಳನ್ನು ಕೊಡುವಂಥದ್ದು. ಆಮೇಲೆ ಅದಕ್ಕೆ ಮೂರು ತಿಂಗಳ ಟ್ರೈನಿಂಗ್ ಕೊಡ್ತಾರೆ, ಟ್ರೈನಿಂಗ್ನಲ್ಲಿ ಸ್ಟೈಫೆಂಡ್ ಕೊಡ್ತಾರೆ. ಇವತ್ತು ಕೋಲಾರದಲ್ಲಿ ಆಲ್ರೆಡಿ ಟ್ರೈನಿಂಗ್ ಮುಗಿದು ಅವರ ಅಕೌಂಟಿಗೆ ನಾಲ್ಕು ಸಾವಿರ ಆರು ಸಾವಿರ ರೂಪಾಯಿ ಕೂಡ ಆ, ಏನು ಗೌರವಧನವನ್ನ ಬರುವಂಥ ಕಾರ್ಯಗಳು ಪ್ರಾರಂಭವಾಗಿದೆ. ಇವತ್ತು ಆ ಮಟ್ಟದಲ್ಲಿ ಕೂಡ ನಾವು ಸಬಲೀಕರಣರಾಗ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಬಹುಶಃ ನರೇಂದ್ರ ಮೋದಿಯ ಕಲ್ಪನೆ ಯಾರನ್ನು ಬಿಟ್ಟಿಲ್ಲ ಹೇಳಿ. ಒಂದು ಪೇಪರ್ ಮಾರುವ ಹುಡುಗನಿಂದ ಹಿಡಿದು ಅಂತರಿಕ್ಷಕ್ಕೆ ಕೆಲಸ ಮಾಡುವ ವಿಜ್ಞಾನಿಗಳ ಒಳಗೆ ಚಿಂತನೆಯನ್ನು ಮಾಡಿದಂತ ಪ್ರಧಾನಿ ನಮ್ದು. ಇವತ್ತು ಪೇಪರ್ ಮಾಡುವಂತ, ಮೊನ್ನೆ ಅಷ್ಟೇ ಚಿಕ್ಕಮಗಳೂರಿನಲ್ಲಿ ಹೋದಾಗ ಪೇ ಐದು ಗಂಟೆ ಬೆಳಿಗ್ಗೆ ಎದ್ದು ಹೋಗಿದ್ದೆ ನಾನು ಪೇಪರ್ ಮಾರುವವರನ್ನು ಮಾತಾಡಿಸ್ಲಿಕ್ಕೆ. ಎಷ್ಟು ಖುಷಿ ಅನಿಸುತ್ತೆ ಅಂದ್ರೆ, ನೀವು ಕೇಳಿ, ಪೇಪರ್ ಮಾರು ಅವರಿಗೊಂದು ಕಾರ್ಡ್ ಕೊಟ್ಟಿದ್ದಾರೆ, ಅವರಿಗೊಂದು ಇನ್ಶೂರೆನ್ಸ್ ಕಾರ್ಡ್. ಅವ್ರು ಹೇಳ್ತಾರೆ, ಇವತ್ತಿನವರೆಗೂ ನಮ್ಮನ್ನು ಯಾರು ಗುರುತಿಸ್ಲಿಲ್ಲ, ಇವತ್ತು ನಮಗೆ ನರೇಂದ್ರ ಮೋದಿ ಮಾತ್ರ ನಮ್ಮನ್ನು ಗುರುತಿಸಿದ್ರು ಅಂತ. ತರಕಾರಿ ಅಂಗಡಿ ಮಾರ್ಕೆಟಿಗೆ ಹೋದ್ರೆ ಹೂ ಮಾರುವವರು, ತರಕಾರಿ ಮಾಡುವವರು, ಸಣ್ಣ ಸಣ್ಣ ಗೂಡಂಗಡಿ ಇಟ್ಟವರು, ಟೀ ಸ್ಟಾಲ್ ತಳ್ಳೋ ಗಾಡಿಯಲ್ಲಿ ಟೀ ಇಡ್ಲಿ ಟೀ ಸ್ಟಾಲ್ ಎಲ್ಲ ಮಾಡುವಂಥವರು ಇವತ್ತು ಅವರು.